ಪ್ರಿಯಕರನ ಜೊತೆ ಪ್ರೇಯಸಿ ಒಂದು ಕಡೆ ಪರಾರಿ, ಮಗಳ ತಿಥಿ ಮಾಡಿದಂತ ತಂದೆ. ಮಗಳು ನನ್ನ ಪಾಲಿಗೆ ಸತ್ತೋದಳು ಅಂತ ತಿಥಿ ಮಾಡಿದಾನೆ ತಂದೆ. ನೋಡಿ, ಪ್ರಿಯಕರನ ಜೊತೆ ಯಾವಾಗ ಮಗಳು ಓಡೋಗ್ಬಿಡ್ತಾಳಲ್ಲ, ತಂದೆ ಮಾನಸಿಕವಾಗಿ ನನ್ನ ಮಗಳು ನನಗೆ ಹುಟ್ಟೇ ಇಲ್ಲ ಅನ್ನುವಂಥ ಲೆಕ್ಕಾಚಾರದಲ್ಲಿ ಅವಳ ತಿಥಿ ಮಾಡುವಂಥ ಕೆಲಸವನ್ನ ಮಾಡಿದ್ದಾನೆ. ನೋಡಿ, ಈ ರೀತಿಯಾದಂಥ ಒಂದು ಘಟನೆ ಬೆಳಗಾವಿ ಜಿಲ್ಲೆ ರಾಯಬಾಗದ ನಾಗರಾಳ ಗ್ರಾಮದಲ್ಲಿ ನಡೆದಿರುವಂತಹ ಒಂದು ಘಟನೆ. ಊರಿನ ತುಂಬಾ ಶ್ರದ್ಧಾಂಜಲಿ ಬ್ಯಾನರ್ ಹಾಕಿ ತಿಥಿ ಮಾಡಿದಂಥ ತಂದೆ, ಪ್ರೀತಿಸಿದಂಥ ಹುಡುಗನೊಂದಿಗೆ ಮನೆ ಬಿಟ್ಟು ಹೋಗಿದಂಥ ಸುಷ್ಮಿತಾ ಗ್ರಾಮದ ವಿಠ್ಠಲ ಬಸ್ತೇವಾಡಿ ಎಂಬ ಯುವಕನೊಂದಿಗೆ ಪ್ರೀತಿಯಲ್ಲಿ ಬಿದ್ದಿದ್ದಳು. ನೋಡಿ, ತಹಶೀಲ್ದಾರ್ ಕಚೇರಿಯಲ್ಲಿ ಗ್ರಾಮ ಸೇವಕನಾಗಿ ಕಾರ್ಯನಿರ್ವಹಿಸ್ತಾ ಇದ್ದಂತಹ ವಿಠ್ಠಲ ಒಂದ್ ಕಡೆ ಪ್ರಿಯಕರನ ಜೊತೆ ಮಗಳು ಪರಾರಿಯಾಗಿದ್ದಕ್ಕೆ ಒಂದು ಕಡೆ ತಂದೆ ಯಾವ ರೀತಿಯಾಗಿ ತಿಥಿ ಮಾಡಿಬಿಟ್ಟಿದ್ದಾನೆ ಅಂತಂದ್ರೆ ಇಡೀ ಗ್ರಾಮಸ್ಥರಿಗೆ ಒಂದ್ ಕಡೆ ಬ್ಯಾನರು, ಒಂದು ಕಡೆ ಊಟ ಹಾಕುವಂತ ಕೆಲಸವನ್ನ ಮಾಡಿದ್ದಾನೆ. ಯಾಕೆ ಅಂತಂದ್ರೆ ನಾವು ಗಮನಿಸ್ತಾ ಹೋದಂಥ ಸಂದರ್ಭದಲ್ಲಿ ಪ್ರತಿಯೊಂದು ತಂದೆಗೂ ಕೂಡ ಒಂದು ತನ್ನ ಮಗಳು ಹೇಗಿರಬೇಕು, ಏನು ಕತೆ, ಸಾಕಷ್ಟು ಒಂದು ಕನಸನ್ನ ಕಂಡಿರ್ತಾನೆ. ಯಾಕಂದ್ರೆ ಮಗಳು ಹುಟ್ಟದಂಥ ಸಂದರ್ಭದಲ್ಲಿ ಸಾಕಷ್ಟು ಒಂದು ಕಡೆ ಅವರದೇ ಆದಂಥ ಒಂದಿಷ್ಟು ಪ್ಲಾನ್ಗಳು ಇರುತ್ತೆ. ಹೌದಪ್ಪ, ನನ್ನ ಮಗಳಿಗೆ ಒಂದು ಒಳ್ಳೆಯ ಸಂಬಂಧವನ್ನ ನೋಡಿ ಮದುವೆಯನ್ನ ಮಾಡಬೇಕು, ಸಮಾಜದಲ್ಲಿ ಒಂದು ಕಡೆ ತಲೆ ಎತ್ತಿ ತಿರುಗಬೇಕು ಅನ್ನುವಂಥದ್ದು. ಯಾವಾಗ ಈ ರೀತಿಯಾದಂಥ ಘಟನೆಗಳು ಆದಂಥ ಸಂದರ್ಭದಲ್ಲಿ ಪ್ರತಿಯೊಬ್ಬ ತಂದೆಗೂ ಕೂಡ ಸಮಾಜದಲ್ಲಿ ತಲೆ ತಗ್ಗಿಸುವಂಥ ಘಟನೆ ಆಗುತ್ತೆ. ನಾನು ಆಡಿ ಬೆಳೆಸಿದಂಥ ಮಗಳು ನನ್ನ ಮಾತು ಕೇಳಲಿಲ್ಲ, ನನ್ನ ಮಾತಿಗೆ ಒಂದು ಕಡೆ ಬೆಲೆ ಕೊಡಲಿಲ್ಲ. ನೋಡಿ, ಶಿವನಗೌಡ ಪಾಟೀಲ್ ಏನು ಮಾಡಿಬಿಡ್ತಾರೆ ಅಂತಂದರೆ, ತಂದೆ ಒಂದು ಕಡೆ ಸರಿಸುಮಾರು ರೀ, ತಂದೆ ಒಂದು ಕಡೆ ಬೆಳೆಸ್ತಾರೆ ಮಗಳನ್ನ, ಬಹಳ ಪ್ರೀತಿಯಿಂದ ಬೆಳೆಸ್ತಾರೆ. ಕುಟುಂಬ ಅಂತಂದಾಗ ಪ್ರತಿಯೊಬ್ಬ ತಂದೆಯೂ ಕೂಡ ಬಹಳ ಪ್ರೀತಿಯಿಂದ ಬೆಳೆಸ್ತಾರೆ. ಬೆಳೆಸಿದಂಥ ಸಂದರ್ಭದಲ್ಲಿ ಮಗಳು ಕೂಡ ಹಾಗೆ ನಡ್ಕೊಳ್ಬೇಕಾಗಿತ್ತು, ಆದರೆ ನಡ್ಕೊಳ್ಳಿಲ್ಲ. ತಾನು ಪ್ರೀತಿಸಿದಂಥ, ಯಾಕಂದರೆ ಇಲ್ಲಿ ತಂದೆ ತಾಯಿ ಇಡೀ ಕುಟುಂಬದ ಪ್ರೀತಿಗಿಂತ ಈ ಪ್ರೀತಿಸಿದ ಹುಡುಗರ ಪ್ರೀತಿನೇ ಜಾಸ್ತಿ ಆಗೋಗ್ಬಿಡುತ್ತೆ ಇತ್ತೀಚಿನ ದಿನಗಳಲ್ಲಿ. ಯಾಕಂದರೆ ಹೆಂಗಾಗ್ಬಿಟ್ಟಿದೆ ಅಂತಂದರೆ, ಹೆತ್ತ ತಂದೆ ತಾಯಿ ಪ್ರೀತಿ ಮುಂದೆ ಇವರ ಪ್ರೀತಿನೇ ಜಾಸ್ತಿ ಆದಂಥ ಸಂದರ್ಭದಲ್ಲಿ ಹಾಗೋ ಏನು ಮಾಡಿಬಿಡ್ತಾರೆ, ಓಡೋಗ್ಬಿಡೋಣ, ನಾವು ಜೀವನ ಮಾಡಿಬಿಡೋಣ ಅನ್ನುವಂಥ ಲೆಕ್ಕಾಚಾರದಲ್ಲಿ ಇರ್ತಾರೆ. ಸೊ ಆಗ ನೋಡಿ ಏನಾಗೋಗ್ಬಿಡುತ್ತೆ, ತಂದೆಗೆ ಕಷ್ಟ ಆಗೋಗ್ಬಿಡುತ್ತೆ ರೀ. ನಾನು ಏನಪ್ಪ ಹೆತ್ತ ಮಗಳೇ ಈ ರೀತಿ ಮಾಡಿಬಿಟ್ರೆ ಯಾರನ್ನ ನಂಬಬೇಕು ಸ್ವಾಮಿ, ನಾವು ಯಾರನ್ನ ನಂಬಬೇಕು? ನೋಡಿ, ಸುಷ್ಮಿತಾ ಯಾವಾಗ ಓಡಿ ಹೋಗ್ತಾಳೆ, ತಂದೆ ಸಿಟ್ಟಿಗೆದ್ದು ನನ್ನ ಮಗಳು ನನಗೆ ಹುಟ್ಟೇ ಇಲ್ಲ ಅನ್ನುವಂಥ ಲೆಕ್ಕಾಚಾರದಲ್ಲಿ, ನನ್ನ ಮಗಳು ನನ್ನ ಪಾಲಿಗೆ ಸತ್ತೋದಳು ಅನ್ನುವಂಥ ಲೆಕ್ಕಾಚಾರದಲ್ಲಿ ತಿಥಿ ಮಾಡುವಂಥ ಕೆಲಸವೂ ಕೂಡ ಮಾಡ್ತಾನೆ. ಸೊ ಈಗ ಶಿವನಗೌಡರು ಕೂಡ ಒಂದಿಷ್ಟು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಏನು ಹೇಳಿದ್ದಾರೆ ಬನ್ನಿ ನೋಡೋಣ.
ಹೆಸರು ಸರ್?
ಶಿವಗೌಡ.
ಇವತ್ತು ಊರಿಗೆಲ್ಲ ಊಟ ಹಾಕ್ಸಿರಿ ಅನ್ನುವಂಥ ಸುದ್ದಿ ನಮಗೂ ಕೂಡ ಬಂತು. ಯಾವ ಕಾರಣ ಸರಿ?
ಅದ ನಮ್ದು ಸಂಸ್ಕಾರ ಬಿಟ್ಟು ಬೇರೆ ಮನೆ ತನಕ ಕೆಡಕು ಮಾಡಿ ನಮ್ಮ ಮನಸ್ಸು ನೋಯಿಸಿ ಭಾಳ ಆಕಿ.
ಹಾಂ.
ಅದರ ಕಾರಣಕ್ಕಾಗಿ ಯಾಕೆ ನಮ್ಮ ಪಾಲಿಗೆ ನಮ್ಮ ಮನೆಗೆ ತೀರ್ಕೊಂಡ್ರು ಅಂತ ಹೇಳಿ ಊಟಕ್ಕೆ ಹಾಕ್ಸಿದ್ವಿ.
ಎಂದು ನಡೆದಂಥ ಘಟನೆ ಸರ್ ಇದು?
ನೀನು 9, 10 ಇದಾರಲ್ಲ, ನೀನು 9 ತಾರೀಕು.
ಹ್ಞೂ, 9 ಗಂಟೆ.
ಹ್ಞೂ.
ನೀವೇನಾದರೂ ಸ್ಥಳೀಯ ಕಂಪ್ಲೇಂಟ್ಸು ಅದು ಇದು ಏನಾದರೂ ಕೊಟ್ರಿ?
ಹಾಂ. ಏನಿಲ್ಲ.
ಮಿಸ್ಸಿಂಗ್ ಆಗೈತೆ ಅಂತ.
ಹಾಂ, ಮಿಸ್ಸಿಂಗ್ ಆಯ್ತು, ಕಂಪ್ಲೇಂಟ್ ಮಾಡಿದ್ದು.
ಹ್ಞೂ
ಅವ್ರಿಗೆ ಹೇಳಿ ಇದನ್ನು ಮುಗಿಸ್ತೇವೆ ನಾವು ಮಾಡಿ ಅಂತ ಹೇಳಿ ಹೇಳಿ ಮುಗಿಸಿದೆವು.
ಹ್ಞೂ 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 ಅವ್ರು ಏನಾದರೂ ಏನು ಸರ್ಚಿಂಗ್ ಮಾಡ್ತೀವಂತ ಏನು ಹೇಳಿಲ್ಲ?
ಏನಿಲ್ಲ.
ಪೊಲೀಸ್ನವ್ರು ಏನು ಹೇಳಿಲ್ಲ?
ಇಲ್ಲಿ ಗೊತ್ತೈತ್ರಿ ಅವ್ರಿಗೆ
ಅವ್ರು ಡಿಗ್ರಿ ಮಾಡಿ ಅದನ್ನು ಕೋರ್ಟ್ನ್ಯಾಗ ಮುಗಿಸೋದು ಮಾಡಿದ್ರು.
ಹಾಂ ಹಾಂ.
ನಮ್ಮ ಮನೆಗೆ ಸಂಬಂಧಪಟ್ಟಕ್ಕೆ ಅಲ್ಲ ಅಂತ ಹೇಳಿ, ನಾಲ್ಕು ಮಂದಿ ಮಕ್ಕಳು ಮೂರ ಮಂದಿ, ನಾಲ್ಕನೇದಕ್ಕೆ ಅಲ್ಲ ಅಂತ ಹೇಳಿ,
ಹಾಂ ರೀ. ಹ್ಞೂ ಹ್ಞೂ
ನಮ್ಗೆ ಸಂಬಂಧ ಇಲ್ಲ ಅಂತ ಹೇಳಿ.
ಅಂದರೆ ಟೋಟಲ್ ನಿಮಗೆ ನಾಲ್ಕು ಜನ ಮಕ್ಕಳು?
ಹಾಂ, ಕೆ ನಾಲ್ಕನೇದಕ್ಕೆ.
ಹೆಣ್ಮಕ್ಳು ನಾಲ್ಕು.
ಹ್ಞೂ ಹ್ಞೂ ಗಂಡು ಮಕ್ಕಳು ಎಷ್ಟು ಜನ ರೀ?
ಯಾರಿಲ್ಲ.
ಹೆಣ್ಮಕ್ಳು ಮೂರು ಜನ, ನಾಲ್ಕು ಜನ.
ಒಬ್ಬ ತೀರ್ಕೊಂಡಿದ್ರಿ.
ಹ್ಞೂ ಹ್ಞೂ
ಅದು ಹೊಲಸ ಕೆಲಸ ಮಾಡಿ ವಯಸ್ಸಾದ ಕಾಲಕ್ಕಿಂತದ್ದು ಮಾಡತ್ತ ಹೇಳಿ.
ಹ್ಞೂ ರೀ. ಈ ಥರ ಹೆಣ್ಮಕ್ಳಿಗೆ ಸರ್ ಈಗಿನ ಇದ್ರೊಳಗೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಿ?
ಏನ್ರಿ?
ಬೇರೆ ಹೆಣ್ಮಕ್ಳಿಗೆ
ಬೇರೆ ಹೆಣ್ಮಕ್ಳಿಗೆ ಈ ಮೂಲಕ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಹಾಂ
ಅಂದ್ರೆ ಇದೊಂದು ಸಂದೇಶ.
ಹ್ಞೂ ಸಂಸ್ಕಾರದ ಕಾಮಕ ಪದ್ಧತಿ ಮಾಡಿ ಗಂಡ ಮಾಡ್ಕೊಂಡು ಅವ್ರ ಮನೆಗೆ ಹೋಗಿ ಪ್ರಪಂಚ ಮಾಡಿ ಒಂದು ಸ್ವಲ್ಪ ಜೀವನದಾಗ ಯಾನೈತಿ ಅನ್ನೋದನ್ನ ನೋಡ್ಕೊಂಡು ಹೋಗ್ಬೇಕಂತೇಳಿ ಇದಕ್ಕೆ ಬಂದ ಇದನ್ನು ಮಾಡ್ಲತ್ತ ಹೇಳಿ ತಾಪ ಅಷ್ಟಲ್ಲ.
ನಮ್ಮ ಹೆಸರು ಸರ್?
ಶಿವಗೌಡ.
ಇವತ್ತು ಊರಿಗೆಲ್ಲ ಊಟ ಹಾಕ್ಸಿರಿ ಅನ್ನುವಂಥ ಸುದ್ದಿ ನಮಗೂ ಕೂಡ ಬಂತು, ಯಾವ ಕಾರಣ ಸರಿ?
ಅದ ನಮ್ದು ಸಂಸ್ಕಾರ ಬಿಟ್ಟು ಬೇರೆ ಮನೆ ತನಕ ಕೆಡಕು ಮಾಡಿ ನಮ್ಮ ಮನಸ್ಸು ನಿಮಿಷ ಭಾಳ ಆಕಿ.
ಹಾಂ ರೀ.
ಅದರ ಕಾರಣಕ್ಕಾಗಿ ಯಾಕೆ ನಮ್ಮ ಪಾಲಿಗೆ ನಮ್ಮ ಮನೆಗೆ ತೀರ್ಕೊಂಡ್ರು ಅಂತ ಹೇಳಿ ಊಟಕ್ಕೆ ಹಾಕಿಸಿದ್ವಿ.
ಎಂದು ನಡೆದಂಥ ಘಟನೆ ಸರ್ ಇದು?
ನೀನು 9 10 ಇದಲ್ಲ, ನೀನು 9 ತಾರೀಕು.
ಹ್ಞೂ 9 ಗಂಟೆ.
ಹ್ಞೂ.
ನೀವೇನಾದರೂ ಸ್ಥಳೀಯ ಕಂಪ್ಲೇಂಟ್ಸು ಅದು ಇದು ಏನಾದರೂ ಕೊಟ್ರಿ?
ಹಾಂ. ಏನಿಲ್ಲ.
ಮಿಸ್ಸಿಂಗ್ ಆಗೈತೆ ಅಂತ.
ಹಾಂ, ಮಿಸ್ಸಿಂಗ್ ಆಯ್ತು, ಕಂಪ್ಲೇಂಟ್ ಮಾಡಿದ್ದು.
ಹ್ಞೂ
ಅವ್ರಿಗೆ ಹೇಳಿ ಇದನ್ನು ಮುಗಿಸ್ತೇವೆ ನಾವು ಮಾಡಿ ಅಂತ ಹೇಳಿ ಹೇಳಿ ಮುಗಿಸಿದೆವು.
ಹ್ಞೂ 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 ಅವ್ರು ಏನಾದರೂ ಏನು ಸರ್ಚಿಂಗ್ ಮಾಡ್ತೀವಂತ ಏನು ಹೇಳಿಲ್ಲ?
ಏನಿಲ್ಲ.
ಪೊಲೀಸ್ನವ್ರು ಏನು ಹೇಳಿಲ್ಲ?
ಇಲ್ಲಿ ಗೊತ್ತೈತ್ರಿ ಅವ್ರಿಗೆ.
ಅವ್ರು ಡಿಗ್ರಿ ಮಾಡಿ ಅದನ್ನು ಕೋರ್ಟ್ನ್ಯಾಗ ಮುಗಿಸೋದು ಮಾಡಿದ್ರು.
ಹಾಂ ಹಾಂ.
ನಮ್ಮ ಮನೆಗೆ ಸಂಬಂಧಪಟ್ಟಕ್ಕೆ ಅಲ್ಲ ಅಂತ ಹೇಳಿ, ನಾಲ್ಕು ಮಂದಿ ಮಕ್ಕಳು ಮೂರ ಮಂದಿ, ನಾಲ್ಕನೇದಕ್ಕೆ ಅಲ್ಲ ಅಂತ ಹೇಳಿ,
ಹಾಂ ರೀ. ಹ್ಞೂ ಹ್ಞೂ
ನಮ್ಗೆ ಸಂಬಂಧ ಇಲ್ಲ ಅಂತ ಹೇಳಿ.
ಅಂದರೆ ಟೋಟಲ್ ನಿಮಗೆ ನಾಲ್ಕು ಜನ ಮಕ್ಕಳು?
ಹಾಂ, ಕೆ ನಾಲ್ಕನೇದಕ್ಕೆ.
ಹೆಣ್ಮಕ್ಳು ನಾಲ್ಕು.
ಹ್ಞೂ ಹ್ಞೂ ಗಂಡು ಮಕ್ಕಳು ಎಷ್ಟು ಜನ ರೀ?
ಯಾರಿಲ್ಲ.
ಹೆಣ್ಮಕ್ಳು ಮೂರು ಜನ, ನಾಲ್ಕು ಜನ.
ಒಬ್ಬ ತೀರ್ಕೊಂಡಿದ್ರಿ.
ಹ್ಞೂ ಹ್ಞೂ
ಅದು ಹೊಲಸ ಕೆಲಸ ಮಾಡಿ ವಯಸ್ಸಾದ ಕಾಲಕ್ಕಿಂತದ್ದು ಮಾಡ್ಲತ್ತ ಹೇಳಿ.
ಹ್ಞೂ ರೀ. ಈ ಥರ ಹೆಣ್ಮಕ್ಳಿಗೆ ಸರ್ ಈಗಿನ ಇದ್ರೊಳಗೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಿ?
ಏನ್ರಿ?
ಬೇರೆ ಹೆಣ್ಮಕ್ಳಿಗೆ
ಬೇರೆ ಹೆಣ್ಮಕ್ಳಿಗೆ ಈ ಮೂಲಕ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಹಾಂ
ಅಂದ್ರೆ ಇದೊಂದು ಸಂದೇಶ.
ಹ್ಞೂ ಸಂಸ್ಕಾರದ ಕಾಮಕ ಪದ್ಧತಿ ಮಾಡಿ ಗಂಡ ಮಾಡ್ಕೊಂಡು ಅವ್ರ ಮನೆಗೆ ಹೋಗಿ ಪ್ರಪಂಚ ಮಾಡಿ ಒಂದು ಸ್ವಲ್ಪ ಜೀವನದಾಗ ಯಾನೈತಿ ಅನ್ನೋದನ್ನ ನೋಡ್ಕೊಂಡು ಹೋಗ್ಬೇಕಂತೇಳಿ ಇದಕ್ಕೆ ಬಂದ ಇದನ್ನು ಮಾಡ್ಲತ್ತ ಹೇಳಿ ತಾಪ ಅಷ್ಟಲ್ಲ.
ಇನ್ನು ಶಿವನಗೌಡರು ಕೂಡ ಮಾತಾಡುವಂಥ ಸಂದರ್ಭದಲ್ಲಿ ನೋಡಿ, ತಂದೆ ತಮ್ಮ ಅಳನನ್ನು ತೋಡ್ಕೊಳ್ತಾ ಇದ್ದ. ಯಾವ ಗಂಡು ಮಕ್ಕಳು ಕೂಡ ಇರಲಿಲ್ಲ ರೀ, 4 ಮಕ್ಕಳಿದ್ರು. 4 ಮಕ್ಕಳು ಕೂಡ ಗಂಡು ಮಕ್ಕಳ ಥರ ನಾನು ಬೆಳೆಸಿದ್ದೆ. ಆದರೆ ಕೊನೆಯವಳು ಈ ರೀತಿ ಮಾಡ್ತಾಳೆ ಅಂತ ನಾವು ಅಂದ್ಕೊಂಡಿರಲಿಲ್ಲ. ಯಾಕಂದರೆ ನಮ್ಮ ಇಡೀ ಗ್ರಾಮದಲ್ಲಿ ಮಾನ ಮರ್ಯಾದೆ ತೆಗೆಯುವಂಥ ಕೆಲಸವನ್ನು ಮಾಡಿದಳು. ಸೊ ಯಾವ ತಂದೆಗೂ ಕೂಡ ಸಾಕಷ್ಟು ಸಮಸ್ಯೆಗಳಾಗುತ್ತೆ ರೀ. ಯಾಕಂದರೆ ಸಮಾಜದಲ್ಲಿ ತಲೆ ತೆಗೆಸ್ಕೊಂಡು ಓಡಾಡಬೇಕಾದಂಥ ಪರಿಸ್ಥಿತಿ ಇದೆ. ಯಾಕಂದರೆ 4 ಜನ ಊರಲ್ಲಿ ನಾ ಮಾತಾಡ್ಕೊಳ್ತಾರೆ ಅಂತಾರಲ್ಲ, ಕಟ್ಟೆ ಮೇಲೆ ಕೂತ್ಕೊಂಡು ಅರೆ ಹಿಂಗೆ ಮಾಡ್ಕೊಂಡ್ಬಿಟ್ರು, ಅರೆ ಹಿಂಗೆ ಮಾಡಿಬಿಟ್ರು ಅನ್ನುವಂಥ ಪರಿಸ್ಥಿತಿ. ಹೌದು, ನೀವು ಪ್ರೀತಿಸ್ತಾ ಇದ್ದರೆ ಒಂದಿಷ್ಟು ಮನೆಯಲ್ಲಿ ಒಂದಿಷ್ಟು ಒಪ್ಪಿಸಿ ಒಂದು ಕಡೆ ತೋರಿಸಿ, ಹೌದಪ್ಪ ನಾನು ಈ ರೀತಿ ಹುಡುಗನನ್ನು ಆಯ್ಕೆ ಮಾಡಿದ್ದೇನೆ, ಹೌದು ನಿಮಗೆ ಒಪ್ಪಿಗೆ ಇದೆಯಾ ಇಲ್ಲ ಅಂತ ಒಂದು ಮಾತುಗಳನ್ನು ಕೇಳ್ಬೋದು. ಅದನ್ನೂ ಕೂಡ ಇತ್ತೀಚಿನ ದಿನಗಳಲ್ಲಿ ಯಾವ ಯುವಕ ಆಗಿರ್ಬೋದು, ಯುವತಿ ಆಗಿರ್ಬೋದು ಕೇಳುವಂಥ ಪರಿಸ್ಥಿತಿಯಲ್ಲಿಲ್ಲ. ಸಮಾಜ ಎತ್ತ ಸಾಗ್ತಾ ಇದೆ. ತಂದೆ ತಾಯಿ ಕಷ್ಟಪಟ್ಟು ಒಂದು ಕಡೆ ವಿದ್ಯಾರ್ಥಿಗಳನ್ನು, ಮಕ್ಕಳನ್ನು ಸಾಕಿರ್ತಾರೆ. ಆದರೆ ಅದು ಯಾವ ಹಾದಿಯಲ್ಲಿ ಹೋಗ್ತಾ ಇದ್ದಾರೋ ಗೊತ್ತಿಲ್ಲ. ಬಟ್ ಹಾಗಾಗಿ ಏನು ಮಾಡ್ಬಿಡ್ತಾರೆ ಶಿವನಗೌಡ ಪಾಟೀಲ್ ಒಂದು ಕಡೆ ನನ್ನ ಮಗಳು ನನ್ನ ಪಾಲಿಗೆ ಸತ್ತೋಗಿದ್ದಾಳೆ ಅನ್ನುವಂಥ ಕಾರಣದಿಂದಾಗಿ ಊರಿನ ತುಂಬ ಶ್ರದ್ಧಾಂತಿರಿ ಒಂದು ಕಡೆ ಬ್ಯಾನರ್ ಹಾಕಿ ಊರಿಗೆ ಒಂದು ಕಡೆ ಊಟ ಹಾಕುವಂಥ ಕೆಲಸವೂ ಕೂಡ ಮಾಡಿದ್ದಾರೆ. ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು.